ಶಾಂತಕ್ಕ, ಇದೆ ಅಲ್ವಾ ಸುದರ್ಶನ್ ಸಿಲ್ಕ್ಸು? ಹ್ಞೂ ಕಣೆ ಗೌರಿ, ಇದೆ. ಕೊನೆಗೂ ಸಿಕ್ತು. ನಮಗೂ ಬಸ್ ಸ್ಟಾಪಿಂದ ನಡ್ಕೊಂಬಂದು ಸಾಕಾಯ್ತು ಅಲ್ವಾ ಒಂಚೂರ? ಹ್ಞೂ ಕಣಕ್ಕ, ಬಸ್ ಇಳಿದ್ಬಿಟ್ಟು ಬಿಸಿಲಲ್ವಾ, ಅದಕ್ಕೆ ಒಂಚೂರು ಸುಸ್ತಾದಂಗೆ ಆಯ್ತಾ ಅಷ್ಟೇ. ಬನ್ನಿ ಒಳಗೆ ಹೋಗೋಣ. ಹ್ಞೂ ನಡಿಯೇ ಗೌರಿ, ಒಳಗೆ ಹೋಗಿ ನೋಡೋಣ ಎಂತೆಂಥ ಸೀರೆ ಅವೆ ನೋಡೋಣ ನಡಿ. ಓ, ಈ ಸೀರೆ ನೋಡಿ ಶಾಂತಕ್ಕ, ಎಷ್ಟು ಚೆನ್ನಾಗದೆ ಅಲ್ವಾ? ಹ್ಞೂ ಕಣೆ ಗೌರಿ, ಎಲ್ಲ ಸೀರೆನೂ ಚೆನ್ನಾಗವೆ. ಗೊಂಬೆಗಳಿಗೆ ಇಂಥ ಚೆನ್ನಾಗಿ ಚೆನ್ನಾಗಿರೋ ಸೀರೆ ಉಡ್ಸವ್ರೆ ಅಂದರೆ ಒಳಗಡೆ ಎಂತ ಚೆನ್ನಾಗಿರೋ ಸೀರೆ ಇಕ್ಕಿರಬೇಡ ಇವರು. ಬಾ ಹೋಗಿ ನೋಡೋಣ. ಹ್ಞೂ ಕಣಕ್ಕ. ಶಾಂತಕ್ಕ, ಈ ರೆಡ್ ಕಲರ್ ಸೀರೆ ಚೆನ್ನಾಗದೆ ಅಲ್ವಾ? ಡಿಸೈನು ಪ್ಯಾಟ್ರನ್ನು ಎಲ್ಲ. ನನ್ನ ಹತ್ರ ಈ ಕಲರ್ದೇ ಇಲ್ಲ ಸೀರೆ. ನಾನು ತಗೊಳ್ಳೋಣ ಅಂತಿದ್ದೆ, ನೋಡಿದ ತಕ್ಷಣ ಇಷ್ಟ ಆಗೋಯ್ತು ಕಣಕ್ಕ. ಓ, ಈ ಸೀರೆನಾ? ಏ ಗೌರಿ, ಒಳಗಡೆ ಇನ್ನೂ ರೆಡ್ ಕಲರು ಒಳ್ಳೆ ಡಿಸೈನ್ ಅವೆಲ್ಲ ಇಟ್ಟಿರ್ತಾರೆ. ಬಾ ಒಳಗಡೆ ಹೋಗಿ ಇನ್ನೂ ನೋಡೋಣ. ಬೇಕು ಇಂಥದೇ ಅಂದರೆ ಅಲ್ಲೇ ಹೇಳೋಣ, ಕೊಡ್ತಾರೆ ಅವರು ಇದೇ ಥರದ ಸೀರೆನ ಬೇಕಾರೆ. ಹ್ಞೂ ಸರಿ ಶಾಂತಕ್ಕ, ನಡಿ ಒಳಗಡೆ ಹೋಗಿ ಇನ್ನೂ ನೋಡೋಣ ನಡಿ. ಓ, ಇಲ್ಲಿ ನೋಡಿ ಶಾಂತಕ್ಕ, ಎಂಥ ಚೆನ್ನಾಗಿರೋ ಸೀರೆಗಳು ಯಾವ ಪಟಿ ಇಕ್ಕೋರೆ. ಕಣೆ ಗೌರಿ, ಸುದರ್ಶನ್ ಸಿಲ್ಕ್ಸ್ ಅಲ್ವಾ, ಎಲ್ಲ ಥರದ ಸೀರೆನೂ ಇಲ್ಲಿ ಸಿಗ್ತದೆ. ನಾವು ಯಾವ ರೇಟ್ಗೆ ಯಾವ ರೇಂಜಿಗೆ ಬೇಕು ಅಂತ ಕೇಳಿದ್ರೆ ಅಂತಂತ ರೇಂಜ್ಗೆಲ್ಲ ತೆಗೆದು ತೋರಿಸ್ತಾರೆ. ಬಾ, ಯಾರವ್ರೆ ನೋಡೋಣ.
ಮೇಡಮ್ ಬನ್ನಿ ಬನ್ನಿ, ಆ, ಎಲ್ಲ ಹೊಸ ಕಲೆಕ್ಷನ್ ಸೀರೆಗಳೇ ನಮ್ಮ ಅಂಗಡಿಗೆ ಬಂದಿರೋದು. ಆ, ಹೇಳಿ ಯಾವ ರೇಂಜಲ್ಲಿ ನೋಡ್ತಾ ಇದ್ದೀರಾ, ಯಾವ ಥರ ಪ್ಯಾಟ್ರನ್ ಬೇಕು ಕೇಳಿ, ನಾನೆಲ್ಲ ನಿಮಗೆ ತೆಗೆದು ತೋರಿಸ್ತೀನಿ.
ಸರ್, ಅಲ್ಲಿ ಆಚೆ ರೆಡ್ ಕಲರ್ ಸ್ಯಾರಿ ಹಾಕಿದ್ರಲ್ಲ ಗೊಂಬೆಗೆ, ಅದು ನನಗೆ ತುಂಬ ಇಷ್ಟ ಆಗೋಗಿದೆ ನೋಡಿದ ತಕ್ಷಣ. ನನಗೆ ಅದೇ ಕಲರಲ್ಲಿ ಬೇರೆ ಬೇರೆ ಯಾವ ಪ್ಯಾಟರ್ನಲ್ಲಿವೆ ತೋರಿಸ್ತೀರಾ ಸರ್ ಸೀರೆನ?
ಖಂಡಿತ ಮೇಡಮ್ ತೋರಿಸ್ತೀನಿ. ನಮ್ಮ ಅಂಗಡಿಯಲ್ಲಿ ಒಳ್ಳೆ ಒಳ್ಳೆ ಕಲೆಕ್ಷನ್ ಸೀರೆಗಳು ಒಳ್ಳೆ ಒಳ್ಳೆ ಕಲರಲ್ಲೆಲ್ಲ ಇದ್ದಾವೆ. ನಾನು ನಿಮಗೆ ಎಲ್ಲ ಸ್ಯಾರಿಗಳನ್ನ ತೋರಿಸ್ತೀನಿ, ಇಷ್ಟವಾಗಿದ್ದನ್ನ ನೀವು ತಗೊಳ್ಳಿವ್ರಂತೆ. ಯಾವ ರೇಂಜಲ್ಲಿ ನೋಡ್ತಿದ್ದೀರಾ ನೀವು ಸೀರೆಗಳನ್ನ?
ಸರ್, ನಾವು ಒಳ್ಳೆ ರೇಂಜಲ್ಲಿರೋ ಸೀರೆಗಳನ್ನ ನೋಡ್ತಾ ಇದ್ದೀವಿ. ಒಳ್ಳೆ ರೇಂಜಲ್ಲಿರೋ ಸೀರೆಗಳನ್ನ ತೋರಿಸಿ ನಮಗೆ. ಹೇ ಹೇ ಗೌರಿ, ರೇಂಜು ಅಂದರೆ ಒಳ್ಳೇದು ಕೆಟ್ಟದು ಅಂತ ಅಲ್ಲ ಕಣೆ, ಎಷ್ಟು ದುಡ್ಡಲ್ಲಿ ನೋಡ್ತಿದ್ದೀವಿ ನಾವು ಸೀರೆನ ಅಂತ ಕೇಳ್ತಾವ್ರೆ ಅವರು. ಓ ಹೌದಾ, ನನಗೆ ಗೊತ್ತಾಗಲಿಲ್ಲ ಕಣಕ್ಕ. ಸರ್, ನನಗೆ ಒಂದು ಮೂರು ಮೂರು ಸಾವಿರ, ನಾಲ್ಕು ಸಾವಿರ, ಐದು ಸಾವಿರ ಈ ಥರದ್ರಲ್ಲಿ ತೋರಿಸಿ ಸರ್.
ಓಕೆ ಮೇಡಮ್ ತೋರಿಸ್ತೀನಿ ಬನ್ನಿ. ನೀವು ಇನ್ನೂ ಹತ್ತು ಸಾವಿರ ರೇಂಜ್ವರೆಗೂ ಬೇಕಾದರೆ ನೋಡಿ, ತುಂಬ ಒಳ್ಳೆ ಕಲೆಕ್ಷನ್ ಇದ್ದಾವೆ.
ಸರಿ ಸರ್, ತೋರಿಸಿ ನೀವು.
ಬನ್ನಿ ಬನ್ನಿ ಮೇಡಮ್, ಕೂತ್ಕೊಳ್ಳಿ ಕೂತ್ಕೊಳ್ಳಿ ಮೇಡಮ್, ಇಬ್ಬರು ಇಲ್ಲೇ ಕೂತಿರಿ, ನಾನು ಸೀರೆಗಳನ್ನೆಲ್ಲ ತೋರಿಸ್ತೀನಿ ನಿಮಗೆ.
ಹ್ಞೂ ಸರಿ ಕಣಪ್ಪ. ಅಕ್ಕ, ಏನಕ್ಕ ಇಷ್ಟೊಂದು ವೆರೈಟಿ ಸೀರೆಗಳೆಲ್ಲ ಅವೆ ಇಲ್ಲಿ? ನಾನು ಇದೇ ಫಸ್ಟ್ ಟೈಮ್ ಇಲ್ಲಿ ಬರ್ತಾ ಇರೋದು. ಹ್ಞೂ ಕಣೆ ಗೌರಿ, ಒಳ್ಳೆ ಒಳ್ಳೆ ಕಲೆಕ್ಷನ್ಸೇ ಇಟ್ಟವ್ರೆ ಅನ್ಸುತ್ತೆ ಇವರು. ನಿನಗೆ ಯಾವ್ಯಾವ ಥರ ಪ್ಯಾಟ್ರನ್ನು ಕಲರ್ ಬೇಕು ಅಂತೆಲ್ಲ ಕೇಳು, ಈ ಹುಡುಗ ತಂದು ತೋರಿಸ್ತಾನೆ. ನಿಂಗೆ ಇಷ್ಟ ಆಗಿದ್ದನ್ನು ತಗೊಳ್ಳಿವಂತೆ. ಹ್ಞೂ ಕಣಕ್ಕ.
ನೋಡಿ ಮೇಡಮ್, ನೀವು ಕೇಳಿರುವಂತಹ ಪ್ಯಾಟ್ರನ್ನಲ್ಲಿ ಇರುವಂತಹ ಬೇರೆ ಬೇರೆ ಕಲರ್ ಸೀರೆಗಳಿವು. ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ ನೋಡಿ.
ಶಾಂತಕ್ಕ, ಆ ರೆಡ್ ಕಲರ್ ಸೀರೆ ಅದೇ ಅಲ್ವಾ ನಾವು ಆಚೆ ನೋಡಿದ್ದು? ಆ, ಚೆನ್ನಾಗಿದೆ ಅಲ್ವಾ ನೋಡಿ ಮುಟ್ಟಿ.
ಹ್ಞೂ ಕಣೆ ಗೌರಿ, ಚೆನ್ನಾಗೈತೆ ಸೀರೆ, ಸಾಫ್ಟ್ ಆಗಿ ಚೆನ್ನಾಗಿದೆ ಸೀರೆ. ಆ, ಎಷ್ಟಪ್ಪ ಇದು?
ಮೇಡಮ್, ಈ ಪ್ಯಾಟ್ರನ್ ಸೀರೆ ನಿಮಗೆ ಒಂದು ಸೀರೆಗೆ ಒಂಬತ್ತು ಸಾವಿರದ ಐನೂರು ರೂಪಾಯಿ ಆಗುತ್ತೆ ಮೇಡಮ್. ನಿಮಗೆ ಡಿಸ್ಕೌಂಟ್ ಎಲ್ಲ ಹೋಗಿ ಒಂದು ಒಂಬತ್ತು ಸಾವಿರಕ್ಕೆಲ್ಲ ಸಿಗುತ್ತೆ ಈ ಸೀರೆ.
ಸರ್, ನಾವು ಈ ಎಲ್ಲ ಸೀರೆಗಳನ್ನ ಕೇಳ್ತಾ ಇಲ್ಲ, ಒಂದು ಸೀರೆ ಸಾಕು ನಮಗೆ. ಈ ರೆಡ್ ಕಲರ್ ಸೀರೆ ಮಾತ್ರ ಎಷ್ಟಾಗುತ್ತೆ ಅಂತ ಹೇಳಿ ಸರ್ ನಮಗೆ.
ಮೇಡಮ್, ಈ ಒಂದು ಸೀರೆಗೇನೆ ನಾನು ಹೇಳಿದ್ದು ಒಂಬತ್ತು ಸಾವಿರ ಆಗುತ್ತೆ ಅಂತ ಡಿಸ್ಕೌಂಟ್ ಹೋಗಿ.
ಏನು ಸರ್ ಇಷ್ಟೊಂದು ಹೇಳ್ತಿದ್ದೀರಾ? ಒಂದು ಸೀರೆಗೆ ಒಂಬತ್ತು ಸಾವಿರ ಕೊಟ್ಬಿಟ್ರೆ ನಾನು ಇನ್ನೂ ನಾಲ್ಕು ಸೀರೆ ತಗೋಬೇಕು. ನನ್ನ ಹತ್ರ ಇರೋದೇ ಕಮ್ಮಿ ದುಡ್ಡು, ನೀವೇನು ಒಂದು ಸೀರೆಗೆ ಇಷ್ಟೊಂದು ಹೇಳ್ತಿದ್ದೀರಾ?
ಹಾಂ, ಹಾಗಲ್ಲ ಮೇಡಮ್, ನೀವು ಆಚೆ ನೋಡಿರೋ ಸೀರೆ ಪ್ಯಾಟ್ರನ್ ಏನಿದೆ ಅದು ನಮ್ಮ ಅಂಗಡಿಯಲ್ಲಿ ಒಂಬತ್ತು ಸಾವಿರದ ಐನೂರಕ್ಕೇ ಇರೋದು. ನಿಮಗೆ ಡಿಸ್ಕೌಂಟ್ ಹೋಗಿ ಬರೀ ಒಂಬತ್ತು ಸಾವಿರಕ್ಕೆ ಸಿಗ್ತಿದೆ ಅಷ್ಟೇ. ನೋಡಿ, ಚೆನ್ನಾಗಿದೆ ಸೀರೆ, ಕ್ವಾಲಿಟಿ, ಬಣ್ಣ, ಪ್ಯಾಟ್ರನ್ ಎಲ್ಲ ಚೆನ್ನಾಗಿದೆ ನೋಡಿ. ಇದು ಪ್ಯೂರ್ ಕಾಂಚೀವರಂ ಸೀರೆ ಮೇಡಮ್. ಇದು ನಿಮಗೆ ತುಂಬ ಚೀಪಾಗಿ ಸಿಗ್ತಾ ಇದೆ ಇಲ್ಲಿ ನೋಡಿ.
ನೋಡಪ್ಪ, ಸೀರೆ ಕಲರು ಪ್ಯಾಟ್ರನ್ನು ಎಲ್ಲ ಏನೋ ಚೆನ್ನಾಗಿದೆ, ಆದರೆ ನೀನು ಹೇಳ್ತಿರೋ ಅಮೌಂಟು ಸ್ವಲ್ಪ ಜಾಸ್ತಿ ಆಯಿತು ಅನ್ನಿಸ್ತಿದೆ. ಇನ್ನೊಂದು ಸ್ವಲ್ಪ ಕಮ್ಮಿ ಬೆಲೆಯಲ್ಲಿರೋದೇ ಪರವಾಗಿಲ್ಲ, ತೋರ್ಸಪ್ಪ.
ಓಕೆ, ಸರಿ ಮೇಡಮ್, ನಾನು ನಿಮಗೆ ತಂದು ತೋರಿಸ್ತೀನಿ. ಈ ಯಾವ್ಯಾವ ರೇಂಜಲ್ಲಿ ಬೇಕು, ಎಷ್ಟು ಸ್ಯಾರಿ ಬೇಕು ಅಂತ ನೀವು ಹೇಳಿ, ನಾನು ಆ ರೇಂಜಲ್ಲೇ ತೆಗೆದು ತೋರಿಸ್ತೀನಿ ನಿಮಗೆ.
ಆ, ನೋಡಪ್ಪ, ನನಗೆ ಒಂದು ನಾಲ್ಕು ಒಂದು ಐನೂರು ಐನೂರು ರೂಪಾಯಿ ಸೀರೆಗಳನ್ನ ತೋರಿಸ್ಬಿಡು. ಅದು ನಮ್ಮ ಅತ್ತೆಗೆ ತೊಗೊಂಡೋಗಿ ಕೊಡೋದು ನಾನು. ಐನೂರು ರೂಪಾಯಿಗೆ ಸಾಕು. ಆದರೆ ಏನಪ್ಪ ಅಂದರೆ ಆ ಸೀರೆಗಳು ನೋಡಿದ ತಕ್ಷಣ ನಾನು ಒಂದು ಎರಡು ಸಾವಿರ ಆದರೂ ಕೊಟ್ಟಿದ್ದೀನಿ ಅಂತ ಕಾಣಿಸ್ಬೇಕು ಆ ಸೀರೆಗಳಿಗೆ. ಅಂಥ ಒಳ್ಳೆ ಸೀರೆಗಳು ತೋರ್ಸಪ್ಪ ನೀನು. ಆಮೇಲೆ ನನಗೊಂದೆರಡು ಒಳ್ಳೆ ರೇಷ್ಮೆ ಸೀರೆಗಳು ಒಂದು ಎರಡು ಸಾವಿರದೊಂದು ಮೂರು ಸಾವಿರದೊಂದು ರೇಂಜಲ್ಲಿ ತೋರಿಸು, ಒಂದು ಐದು ಸಾವಿರದೊಂದು ರೇಂಜಲ್ಲಿ ಒಂದು ತೋರಿಸು.
ಓಕೆ ಮೇಡಮ್, ತೋರಿಸ್ತೀನಿ ನಿಮಗೂ. ಮೇಡಮ್, ನಿಮಗೆ ಯಾವ ರೇಂಜಲ್ಲಿ ಎಷ್ಟು ಸೀರೆ ತೊಗೋಬೇಕು ಅಂತಿದ್ದೀರಾ ಹೇಳಿ ಮೇಡಮ್.
ಸರ್, ನನಗೆ ಒಂದು ಐದು ಸಾವಿರದಲ್ಲಿ ಎರಡು ಸೀರೆ ತೋರಿಸಿ, ಒಂದು ಎರಡೂವರೆ ಮೂರು ಸಾವಿರದಲ್ಲಿ ಒಂದು ನಾಲ್ಕು ಸೀರೆ ತೋರಿಸಿ ಸಾಕು.
ಓಕೆ ಮೇಡಮ್, ತೋರಿಸ್ತೀನಿ ನೋಡಿ ಮೇಡಮ್. ನೀವು ಕೇಳಿದಂತಹ ಕಲರು ಪ್ಯಾಟ್ರನ್ನು ಸೇಮ್ ಇದೆ. ಇದು ನಿಮಗೆ ಐದು ಸಾವಿರಕ್ಕೆ ಸಿಗುತ್ತೆ. ಡಿಸ್ಕೌಂಟ್ ಎಲ್ಲ ಹೋಗಿ ಒಂದು ನಾಲ್ಕೂವರೆ ಆಗ್ಬೋದು. ನೋಡಿ, ಚೆನ್ನಾಗಿದೆ.
ಶಾಂತಕ, ಚೆನ್ನಾಗಿದೆ ಅಲ್ವಾ? ಸೇಮ್ ಇದೆ ಅಲ್ವಾ ಸೀರೆ? ಹೌದು ಕಣೆ ಗೌರಿ, ಆಚೆ ನೀನು ನೋಡಿದ ಥರನೇ ಇದೆ. ಸೇಮ್ ಕಲರು ಪ್ಯಾಟ್ರನ್ನು ಎಲ್ಲ ತಗೋ, ಚೆನ್ನಾಗಿದೆ. ಹ್ಞೂ ಶಾಂತಕ.
ನೋಡಿ ಮೇಡಮ್, ಇಲ್ಲಿರೋ ಸೀರೆಗಳೆಲ್ಲ ನೀವು ಕೇಳಿರುವಂತಹ ಸೀರೆಗಳೇ. ನೋಡಿ, ನಿಮಗೆ ಯಾವ ಕಲರು ಯಾವ ಪ್ಯಾಟರ್ನ್ ಬೇಕೋ ನೋಡಿ ಸೆಲೆಕ್ಟ್ ಮಾಡ್ಕೊಳ್ಳಿ.
ಸರಿಯಪ್ಪ. ಶಾಂತಕ, ಹೆಂಗೂ ನಾವು ಅನ್ಕೊಂಡಂಗೆ ಒಳ್ಳೆ ಒಳ್ಳೆ ಸೀರೆಗಳನ್ನೇ ತಗೊಂಡು ಅಲ್ವಾ? ಹೌದು ಕಣೆ ಗೌರಿ, ಒಳ್ಳೆ ಒಳ್ಳೆ ಕಲೆಕ್ಷನ್ ಇತ್ತಲ್ಲ ಸೀರೆಗಳು, ಖುಷಿ ಆಯ್ತು ನನಗೂ. ಆದ್ರೆ ನಮ್ಮ ಅತ್ತೆ ಸೀರೆಗಳು ಐನೂರು ಐನೂರು ರೂಪಾಯಿ ಅಂತ ಗೊತ್ತಾಗ್ಬಾರ್ದು ಅಷ್ಟೇ. ಅಷ್ಟೇ ಆಮೇಲೆ ನಮ್ಮತ್ತೆ ಇನ್ನೊಂದ್ಸರಿ ಸೀರೆ ತರಕ್ ಹೋಯ್ತೀನಿ ಅಂದ್ರೆ ದುಡ್ಡು ಕೊಡಲ್ಲ ಆಮೇಲೆ ನನ್ನ ಕೈಗೆ. ಆ, ನೀನು ಹೇಳ್ಬೇಡ ಕಣೆ ಗೌರಿ, ನಮ್ಮ ಅತ್ತೆ ಹತ್ರ ಆಮೇಲೆ ಆ, ಎಷ್ಟಾಯ್ತು ಸೀರೆಗೆ ಅಂತ ನಿನ್ನ ಹತ್ರನೂ ಕೇಳೇ ಕೇಳ್ತದೆ. ನಾನು ಮುಂದೆ ಕೇಳಲಿಲ್ಲ ಅಂದ್ರು ನಾನು ಹಿಂದೆ ಆದರೂ ಕೇಳೇ ಕೇಳ್ತದೆ. ನೀನೇನು ಹೇಳಕ್ ಹೋಗ್ಬೇಡ. ಆ, ನೀನು ಶಾಂತಕ ಕೊಟ್ಟರು. ಎಷ್ಟೆಷ್ಟಾಯ್ತು ಗೊತ್ತಿಲ್ಲ ಕಣಜ್ಜಿ ನಿಮ್ಮ ಸೀರೆಗಳಿಗೆ ಅಂತ ಹೇಳು, ಆಯ್ತಾ? ಅಯ್ಯೋ ಹೇಳಲ್ಲ ಬಿಡಿ ಶಾಂತಕ್ಕ, ನಾನೇನು ಹೇಳಲ್ಲ ಅದನ್ನೆಲ್ಲ. ಆಮೇಲೆ ನಮ್ಮ ಅತ್ತೆನೂ ಅಷ್ಟೇ ನಿಮ್ಮ ಹತ್ರ ಕೇಳುತ್ತೆ, ಎಷ್ಟು ತಗೊಂಡ್ಲೆ ಶಾಂತ ನನ್ನ ಸೊಸೆ ಸೀರೆಯ ಅಂತ. ನೀವೇನು ಹೇಳಕ್ಕೆ ಹೋಗ್ಬೇಡಿ. ಇಲ್ಲ ಕಣೆ ಗೌರಿ, ನಾನೇನು ಹೇಳಲ್ಲ ಬಿಡು. ಸರಿ ಶಾಂತಕ್ಕ ನಡೀರಿ, ನಮ್ಮೂರು ಬಸ್ ಸಿಗ್ಬೋದೇನೋ ನೋಡೋಣ ನಡೀರಿ. ಕಣೆ ಗೌರಿ, ನಮ್ಮೂರು ಬಸ್ ಸಿಕ್ಕರೆ ಚಂದ. ಆಮೇಲೆ ಈ ಬ್ಯಾಗ್ಗಳನ್ನೆಲ್ಲ ಎಳ್ಕೊಂಡು ಬಸ್ ಇಳಿದು ಹತ್ತು ಹೋಗೋಕ್ಕಾಗಲ್ಲ. ನಮ್ಮೂರು ಬಸ್ ಸಿಕ್ಕಿದ್ರೆ ಒಂಚೂರು ಚೆನ್ನಾಗಿರ್ತದೆ. ಬಾ ಹೋಗೋಣ, ಬೇಗ ಬೇಗ ಹೋಗಿ ನೋಡೋಣ ಬಾ. ಹೌದು ಶಾಂತಕ್ಕ, ನಡೀರಿ ಹೋಗೋಣ. ಅಬ್ಬಾ ಶಾಂತಕ್ಕ, ಹೆಂಗೋ ಬಂದು ಊರಿಗೆ ತಲುಪಿದ್ವಿ. ಕಣೆ ಗೌರಿ, ನಮ್ಮೂರು ಬಸ್ ಸಿಕ್ಕಿದ್ದಕ್ಕೂ ಅದಕ್ಕೂ ಒಳ್ಳೇದಾಯ್ತು. ಸರಿ ಕಣ್ ಶಾಂತಕ್ಕ, ನಾನು ಹಿಂಗೆ ನಮ್ಮನೆಗೆ ಹೋಯ್ತೀನಿ, ಇನ್ನೇನಕ್ಕೆ ನೀವು ಹುಷಾರಾಗಿ ಹೋಗಿ. ಸರಿ ಕಣೆ ಗೌರಿ, ಹುಷಾರು ನೀನು. ಏನಾಗಲೇ ಆರು ಗಂಟೆ ಆಯಿತು, ಇನ್ನೂ ಬರಲಿಲ್ವಲ್ಲ ಈ ಶಾಂತಮ್ಮ ಸೀರೆ ತರಕ್ಕೆ ಹೋದವಳು. ಮತ್ತೆ ಏನು ಟಿ ವಿ ನೋಡ್ತಾ ಇದ್ದೀರಾ ಶಾಂತಮ್ಮ? ಏನು ಇಷ್ಟೊಂದು ಲೇಟಾಗಿ ಹೋಗೋದೆ? ಆಗಲೇ ಆರು ಗಂಟೆ ಆಗದೆ ಇಷ್ಟೊತ್ತಕ ಬಂದ್ರಾ? ಹ್ಞೂ ಕಣತ್ತೆ, ಅಲ್ಲೆಲ್ಲ ನೋಡಿ ಮಾಡಿ ಓಡಾಡ್ಕೊಂಡು ತರೋ ಅಷ್ಟರಲ್ಲಿ ಇಷ್ಟೊತ್ತಾಯಿತು. ಹಂಗೆ ವಾಪಸ್ ನಮ್ಮೂರು ಆರು ಗಂಟೆ ಬಸ್ ಸಿಕ್ತು ಬಂದು. ಹೌದಾ, ಸರಿ ಸರಿ ತಗೊಳ್ಳಿ ಅತ್ತೆ, ಈ ಬ್ಯಾಗಲ್ಲಿರೋ ಸೀರೆಗಳೆಲ್ಲ ನಿಮ್ಮವೇ, ನೋಡ್ಕೊಳ್ಳಿ. ಒಂದು ನಾಲ್ಕೈದು ಸೀರೆ ಅವೇ, ನೀವು ಕೇಳಿದಂಥ ಸೀರೆನೇ ತಂದಿದ್ದೀನಿ, ನೋಡಿ. ಸರಿ ಕಣೆ ಶಾಂತಮ್ಮ, ನೋಡ್ತೀನಿ ಆಮೇಲೆ. ನನ್ಗೆ ಯಾಕೋ ಕಾಫಿ ಕುಡಿಯಂಗೆ ಆಗ್ಬಿಟ್ಟೈತೆ, ಒಂದು ಲೋಟ ಕಾಫಿ ಮಾಡ್ಕೊಂಬಂದು ಕೊಟ್ಬಿಡು ನನಗೆ. ಈಗ ಸುಸ್ತಾಗಿ ಬಂದಿದ್ದೀನಿ. ಇವಮ್ಮಗಾಗಲೇ ಕಾಫಿ ಹುಚ್ಚು ನೋಡು. ಈಗ ಬಂದವಳೆ ಒಂಚೂರು ಸುಧಾರಿಸ್ಕೊಳ್ಳಿ ಅಂತ ಟೈಮ್ ಏನು ಕೊಡೋಂಗಿಲ್ಲ. ಏನೇ ಶಾಂತಮ್ಮ ಗೊಳಗ್ತಾ ಇದೀಯಾ? ಏ ಏನಿಲ್ಲ ಕಣತೆ, ನಾನು ಸುಸ್ತಾಗಿ ಬಂದಿದ್ದೀನಲ್ಲ, ಒಂದು ಅರ್ಧ ಗಂಟೆ ಬಿಟ್ಟು ಮಾಡ್ಕೊಡ್ತೀನಿ ಕಾಫಿಯ, ನೀವು ಟಿವಿ ನೋಡ್ತೀರಿ. ಹ್ಞೂ ಸರಿ ಆಯ್ತಮ್ಮ, ಒಂಚೂರು ಸುಧಾರಿಸ್ಕೊಂಡೆಯ ತಂದ್ಕೊಡು ಆಮೇಲೆ ಕಾಫಿಯ, ಮರ್ತು ಕಿರ್ತ್ಬಿಟ್ಟಿ ಆಮೇಲೆ. ಹ್ಞೂ ಆಯಿತು. ನೋಡಿದ್ರಲ್ಲ ಸ್ನೇಹಿತರೆ, ನನ್ನ ಸೊಸೆಗೆ ನಾನೇ ಕಳ್ಸಿದ್ನ, ಏನೋ ಹೋಯ್ತವಳೆಲ್ಲ ನನಗೊಂದೆರಡು ಸೀರೆ ತಂದ್ಕೊಡ್ಲಿ ಅಂತ ದುಡ್ಡು ಕೊಟ್ರೆ ನನ್ನ ಮೇಲೆ ಎದುರಾಡ್ತಾಳೆ. ನಾನು ಹೇಳಿದ್ನ ಇವಳಿಗೆ ಹೋಗು ಅಂತ. ಸುಸ್ತಾಗ್ದಿರೇ ಇರ್ತದ, ಸುಸ್ತಾಯ್ತದಪ್ಪ. ಆಚೆ ಹೋದ್ಮೇಲೆ ಸುಸ್ತು ಗಿಸ್ತು ಎಲ್ಲ ಮರ್ತು ಬಿಟ್ಟು ಓಡಾಡ್ಕೊಂಡ್ ಬರಬೇಕು. ಹಂಗಂತ ಸುಸ್ತಾಯ್ತು ಅಂತ ಮನೆ ಕೆಲಸ ಮಾಡ್ದಂಗಿರಕ್ಕಾಯ್ತದ? ಏನೋ ವಯಸ್ಸಾದ್ರು ಕಾಫಿ ಕೇಳ್ತಾರೆ, ಇಷ್ಟೊತ್ತು ಕೂತವ್ರೆ ಮಾಡ್ಕೊಡೋಣ ಅನ್ನಂಗಿಲ್ಲ, ನನಗೆ ಬಾಯ್ ಮಾಡ್ತಾಳೆ. ಸರಿ ಫ್ರೆಂಡ್ಸ್, ಅದೆಂತೆಂತ ಸೀರೆ ತಂದವಳು ನಾನು ತೆಗೆದು ನೋಡ್ತೀನಿ. ಎಲ್ಲರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಇದೇ ಥರ ಸಪೋರ್ಟ್ ಮಾಡ್ತಾ ಇರಿ ಫ್ರೆಂಡ್ಸ್. ಬಾಯ್.